ವಿಧಾನಸಭೆಯಿಂದ ಬಿಜೆಪಿಯ ಹದಿನೆಂಟು ಶಾಸಕರ ಅಮಾನತು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಮಾನತು ಆದೇಶವನ್ನು ವಾಪಸ್ ಪಡೆಯುವ ತೀರ್ಮಾನದ ಬಗ್ಗೆ ಸಂಪುಟದ ಸಲಹೆಯನ್ನು ಕೇಳಿದ್ದಾರೆ ಸ್ಪೀಕರ್. ಕ್ಯಾಬಿನೆಟ್ನ ಸಲಹೆ ಕೇಳ್ತಾ ಇದ್ದಾರೆ ಸ್ಪೀಕರ್ ಅವರು, ಸಭಾಧ್ಯಕ್ಷರು. ಸಿಎಂ ಮತ್ತು ಕಾನೂನು ಸಚಿವರಿಗೆ ಸಂದೇಶವನ್ನು ಕಳಿಸಿದ್ದಾರೆ ಸ್ಪೀಕರ್ ಖಾದರ್ ಅವರು. ಸಚಿವ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಆದ ಬಳಿಕ ಅಂತಿಮ ನಿರ್ಧಾರಕ್ಕೆ ಬರುವಂತಹ ಸಾಧ್ಯತೆ ಇದೆ. ವಿಧಾನಸಭೆ ಸಚಿವಾಲಯದ ಮೂಲಗಳಿಂದ ಮಾಹಿತಿ ಬರ್ತಾ ಇದೆ. ಈಗ ಸಂಪುಟದ ಕಡೆಯಿಂದ ಏನು ತೀರ್ಮಾನ ಬರುತ್ತೆ ಅಂತ ಕೂಡ ನೋಡಬೇಕಾಗತ್ತೆ. ಸಂಪುಟದ ತೀರ್ಮಾನದ ಮೇಲೆ ಪೂರ್ತಿ ಖಾದರ್ ಅವರು ಅವಲಂಬಿತರಾಗ್ತಾರ ಗೊತ್ತಿಲ್ಲ. ಖಾದರ್ ಅವರದ್ದೇ ಒಂದು ಶಕ್ತಿ ಇದೆ ಇದರಲ್ಲಿ, ಅವರ ಅಧಿಕಾರ ಚಲಾಯಿಸಬಹುದಾಗತ್ತೆ. ಇದರಲ್ಲಿ ಸಂಪುಟದ ಸಲಹೆಯನ್ನು ಕೇಳಿದ್ದಾರೆ ಅಂತ ಮಾಹಿತಿ ಇದೆ. ಅವರ ಸಲಹೆಗಳ ಆಧಾರದ ಮೇಲೆ ಇವ್ರ ತೀರ್ಮಾನ ಅದೇ ಪ್ರಕಾರವಾಗಿ ಆಗುತ್ತಾ ಅಥವಾ ಅವ್ರೇನು ಸಲಹೆ ಕೊಟ್ಟರು, ಖಾದರ್ ಅವರು ಏನು ಮಾಡಬೇಕು ಅಂತ ಇದ್ದಾರೋ ಅದನ್ನೇ ಮಾಡ್ತಾರಾ ಗೊತ್ತಿಲ್ಲ. ಯಾವ ಹದಿನೆಂಟು ಜನ ಬಿ ಜೆ ಪಿ ಶಾಸಕರು ಅಮಾನತಾಗಿದ್ದರು, ಸದನದಲ್ಲಿ ಗಲಾಟೆ ಮಾಡ್ತಾಯಿದ್ರು, ಕಾಗದದ ಪ್ರತಿಗಳನ್ನು ಹರಿದು ಹರಿದು ಎಲ್ಲ ಅಲ್ಲಿ ಮುಖದ ಮೇಲೆ ಎಸಿತಾ ಇದ್ದರು, ಸ್ಪೀಕರ್ ಚೇರ್ ಕಡೆಗೆ ಅವರು ನುಗ್ಗುತ್ತಾ ಇದ್ದರು, ಅನುಚಿತ ವರ್ತನೆ ಮಾಡಿದ್ರು ಅವರು, ಅಷ್ಟೆಲ್ಲ ಬೇಕಿರಲಿಲ್ಲ, ಅದು ಘನತೆ, ಸದನದ ಘನತೆಯನ್ನು ಹಾಳು ಮಾಡ್ತಾಯಿತ್ತು, ಇಂಥೆಲ್ಲ ಆರೋಪಗಳು ಬಂತಲ್ಲ. ಹಾಗಾಗಿ ಅನೇಕ ಶಾಸಕರನ್ನ ಅಲ್ಲಿ ಅಮಾನತು ಮಾಡಲಾಗುತ್ತೆ. ಇದೀಗ ಡೀಟೇಲ್ಸ್ ಕೊಡಲಿಕ್ಕೆ ಇದ್ರ ಬಗ್ಗೆ ರಾಕೇಶ್ ರಾಕೇಶ್, ಸಾಮಾನ್ಯವಾಗಿ ಸಭಾಧ್ಯಕ್ಷರದ್ದೇ ಪರಮಾಧಿಕಾರ ಆಗಿರುತ್ತೆ ಇದು, ಅವ್ರನ್ನ ಸದನದ ಒಳಗಡೆ ಕರ್ಕೋಬೇಕಾ, ಸದನದ ಆಚೆನೇ ಇಡಬೇಕಾ ಅವ್ರನ್ನ ಅಂಥೇಳಿ. ಆದರೆ ಇವತ್ತು ಯಾಕಂದರೆ ಇವರು ಏನು ಸುಮ್ಮನೆ ಇಲ್ಲ, ಹದಿನೆಂಟು ಜನ ಯಾರೆಲ್ಲ ಈ ಅಮಾನತಾದರು ಅಂತ ಇದೆಯೋ ಮತ್ತೆ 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 ಅವ್ರಿಗೆ ಗೊತ್ತು, ಅವ್ರಿಗೆ ಸಾಧ್ಯ ಇರತಕ್ಕಂಥ ಎಲ್ಲ ರೂಟ್ಗಳನ್ನು ಬಳಸ್ತಾ ಇದ್ದಾರೆ, ಹೇಗಾದರೂ ಮಾಡಿ ಮತ್ತೆ ನಾವು ಸದನ ಪ್ರವೇಶವನ್ನು ಮಾಡಬೇಕು ಅಂತ ಹೇಳಿ. ಸೊ ಎಲ್ಲಿಗೆ ಬಂದಿದೆ ಇದು? ಸಂಪುಟದ ನಿರ್ಣಯದ ಮೇಲೆ ಎಷ್ಟರ ಮಟ್ಟಿಗೆ ಸ್ಪೀಕರ್ ಅವಲಂಬಿತರಾಗಿದ್ದಾರೆ ಇದರ ಮೇಲೆ ಅಂತ?
ರಮಾಕಾಂತ್, ಬಿಜೆಪಿಯ ಹದಿನೆಂಟು ಶಾಸಕರನ್ನ ಅಮಾನತು ಮಾಡಿದ ಪ್ರಕರಣದ ವಿಚಾರದಲ್ಲಿ ಈಗ ಸ್ಪೀಕರ್ ಮತ್ತು ಸರ್ಕಾರ ಒಂದು ಹೊಸ ನಡೆ ನೀಡೋದಕ್ಕೆ ಯೋಚನೆಯನ್ನು ಮಾಡಿತ್ತು. ಇವತ್ತು ಸ್ಪೀಕರ್ ಅವರು ಸಂಪುಟ ಸಭೆಗೆ ಅಮಾನತಿನ ವಿಚಾರವನ್ನು ಚರ್ಚೆಗೆ ಅವಕಾಶವನ್ನು ಮಾಡಿಕೊಡೋದಕ್ಕೆ ಕೇಳ್ಕೊಂಡಿದ್ರು. ಅಂದರೆ ಇಲ್ಲಿ ನೀವು ಚರ್ಚೆಯನ್ನು ಮಾಡಿ ಆ ಬಳಿಕ ಅದರ ಫಲಶ್ರುತಿ ಏನಾಗುತ್ತೆ ಅನ್ನೋದನ್ನು ನನಗೆ ತಿಳಿಸಿ, ನಂತರ ನಾನು ನನ್ನ ವಿವೇಚನಾ ಅಧಿಕಾರವನ್ನು ಬಳಸ್ತೇನೆ ಅನ್ನುವಂತಹ ವಿಚಾರವನ್ನು ಅವರು ಮುಖ್ಯಮಂತ್ರಿಗಳು ಮತ್ತು ಕಾನೂನು ಸಚಿವರ ಬಳಿ ಚರ್ಚೆ ಮಾಡಿದ್ರು ಅನ್ನೋದು ತಿಳಿದು ಬಂದಿದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸಂಪುಟದ ಸದಸ್ಯರು ಕೂಡ ಕೆಲವೊಂದಷ್ಟು ಚರ್ಚೆಯನ್ನು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಈ ಇದರ ಬಳಿಕ ಅಂದರೆ ಈಗಿನ ಮಾಹಿತಿಯ ಲಭ್ಯವಾದ ಪ್ರಕಾರ ಮುಂದಕ್ಕೆ ಸದನ ಸಲಹಾ ಸಮಿತಿಯನ್ನು ಕರೆಯುವಂಥ ಸಾಧ್ಯತೆ ಇದೆ. ಅಂದರೆ ಯಾವುದೇ ನಿರ್ಧಾರಗಳು ನಿರ್ಣಯಗಳಾದ ಬಳಿಕ ಅದನ್ನು ಅಲ್ಲಿ ಸದನ ಸಲಹಾ ಸಮಿತಿಯ ಮುಂದಿಟ್ಟು ಅಲ್ಲಿನ ಒಪ್ಪಿಗೆಯನ್ನು ಪಡೆದು ಆ ಬಳಿಕ ಸ್ಪೀಕರ್ ಅವರ ವಿವೇಚನೆಗೆ ಬಿಟ್ಟು ಅವರು ತಮ್ಮ ನಿರ್ಧಾರವನ್ನು ಪ್ರಕಟಿಸುವಂಥ ಅವಕಾಶವನ್ನು ಮಾಡಿಕೊಡ್ಬೇಕಾಗುತ್ತೆ. ಸೊ ಈ ಎಲ್ಲ ಪ್ರಕ್ರಿಯೆಗಳು ನಡಿಬೇಕು ಅಂತಂದರೆ ಅದಕ್ಕೆ ಬೇಕಾಗಿರುವಂತಹ ಅಧಿವೇಶನದ ಸಿದ್ಧತೆಗಳು ಕೂಡ ಆಗಬೇಕಾಗುತ್ತೆ.
ಜೂನ್ನಲ್ಲಿ ಮಳೆಗಾಲದ ಅಧಿವೇಶನ ನಡೆಯುವಂಥ ಸಾಧ್ಯತೆ ಇರೋದ್ರಿಂದಾಗಿ ಅಲ್ಲಿಯ ಒಳಗಾಗಿ ಈ ಬೆಳವಣಿಗೆಯನ್ನು ಮಾಡಿ ಮುಗಿಸುವಂಥ ಯೋಚನೆಯನ್ನು ಅವ್ರು ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಈಗಿನ ಮಾಹಿತಿ. ಆದರೆ ಈ ಎಲ್ಲ ಬೆಳವಣಿಗೆಗಳಿಗೆ ಪೂರಕವಾಗಿ ನಡೆದಿರೋದೇನು ಅಂದರೆ, ಬಿ ಜೆ ಪಿಯವರು ಇದೇ ವಿಚಾರವನ್ನು ಮುಂದಿಟ್ಟುಕೊಂಡು ಸ್ಪೀಕರ್ ಹಾಗೆ ರಾಜಭವನದಿಂದ ಬಂದ ಪತ್ರಕ್ಕೂ ಸಿಗದಿರುವಂತಹ ಮನ್ನಣೆ ಹಿನ್ನೆಲೆಯಲ್ಲಿ ಕೋರ್ಟ್ ಮೆಟ್ಟಿಲಿರುವಂಥ ಯೋಚನೆಯನ್ನು ಮಾಡಿದರು. ಸೊ ಇದನ್ನು ಕೋರ್ಟಿನ ಮುಖಾಂತರ ಬಗೆಹರಿಸಿಕೊಳ್ಳುವ ಸನ್ನಿವೇಶ ನಿರ್ಮಾಣ ಆಗ್ತಿರೋದು ಎಲ್ಲ ಒಂದು ಕಡೆ ಸರ್ಕಾರಕ್ಕೆ ಹಿನ್ನಡೆ ಆಗ್ಬೋದು ಅನ್ನುವಂಥ ಯೋಚನೆ ಇದೆ. ಆ ಹಿನ್ನೆಲೆಯಲ್ಲಿ ಈಗ ಸ್ಪೀಕರ್ ಅವರು ಇಂಥ ನಿರ್ಧಾರವನ್ನು ತೆಗೆದುಕೊಳ್ತಿದ್ದಾರೆ ಅನ್ನುವಂಥ ಮಾತು ಕೂಡ ಕೇಳಿಬರ್ತಾ ಇದೆ ರಮಾಕಾಂತ್.
ಅಂದ್ರೆ ಈಗ ಈ ಹದಿನೆಂಟು ಜನ ಒಳಗಡೆ ಬಂದರೆ ರಾಜಕೀಯವಾಗಿ ಆ ವಿಷಯ ಯಾವ ಥರ ಚರ್ಚೆಗೆ ಬರುತ್ತೆ? ಅಕಸ್ಮಾತ್ ಕಂಪ್ಲೀಟಾಗಿ ಈ ಸದನ ಏನು ನಡೀತಾ ಇದೆಯಲ್ಲ, ಈ ಸದನ ಮಳೆಗಾಲದ ಅಧಿವೇಶನ ಇರುತ್ತಲ್ಲ, ಇದಕ್ಕೂ ಅವ್ರು ಬರದೇ ಇದ್ದರೆ ಯಾವ ಥರ ಪೊಲಿಟಿಕಲಿ ತಿರುವುಗಳನ್ನು ತಗೊಳ್ಬಹುದು ಅಂತ?
ಅಂದರೆ ಇದೇ ವಿಚಾರದಲ್ಲಿ ಬಿ ಜೆ ಪಿಯ ಸದಸ್ಯರನ್ನ ಒಳಗೆ ತೆಗೆದುಕೊಂಡ್ರೆ ರಾಜ್ಯಪಾಲರ ಒತ್ತಡ ಏನಿತ್ತು ಅದಕ್ಕೆ ಮನ್ನಣೆ ಸಿಕ್ಕಿದಾಗುತ್ತೆ. ಹಾಗೆ ಪ್ರಜಾಪ್ರಭುತ್ವದ ವಲಯದಲ್ಲಿ ಬಿಜೆಪಿ ಇದುವರೆಗೂ ಹೇಳ್ಕೊಂಡು ಬಂದಿದ್ದೇನು ಅಂತಂದರೆ, ಆಯಾಯ ಸದನಗಳು ನಡೀತಿರುವ ಸಂದರ್ಭದಲ್ಲಿ ಸದನದ ವ್ಯಾಪ್ತಿಯೊಳಗೆ ನಡೀತಿರುವಂಥ ಯಾವುದೇ ಘಟನೆಗೆ ಸಂಬಂಧಪಟ್ಟ ಹಾಗೆ ಸ್ಪೀಕರ್ ಆದವರು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಬಹುದು. ಸದನದ ಆರಂಭದಿಂದ ಅಂತ್ಯದವರೆಗೆ ತೆಗೆದುಕೊಳ್ಳುವಂತಹ ಒಳಗಿನ ಯಾವುದೇ ವಿಚಾರಗಳಿಗೆ ಆ ನಿರ್ಧಾರವನ್ನು ಪ್ರಕಟ ಮಾಡಿದರೆ ಅದು ಅನ್ವಯ ಆಗುತ್ತೆ. ಅದರ ಹೊರತಾಗಿ ಈ ರೀಗೆ ಆರು ತಿಂಗಳು ಎಂಟು ತಿಂಗಳುಗಳ ಕಾಲ ಈ ಅಮಾನತು ಮಾಡೋದಿದೆಯಲ್ಲ, ಅದು ಸರಿಯಲ್ಲ ಅನ್ನೋದನ್ನು ಹೇಳಿತ್ತು. ಸೊ ತಾಂತ್ರಿಕವಾಗಿಯೂ ಕೂಡ ಅದು ಸರಿ ಅನ್ನುವಂಥ ಮಾತು ಕೇಳಿ ಬಂದಿತ್ತು. ಆದರೆ ಸ್ಪೀಕರ್ ಅವರು ಅವೆಲ್ಲವನ್ನು ಮೀರಿ ಈಗ ತೆಗೆದುಕೊಂಡಿರುವಂಥ ನಿರ್ಧಾರದ ಬಗ್ಗೆ ರಾಜಕೀಯವಾಗಿ ಬಹು ಚರ್ಚೆಯನ್ನು ಹೊಂದ್ಕೊಂಡಿದ್ದೆ. ಬಿ ಜೆ ಪಿಯವರು ಈ ವಿಚಾರವಾಗಿ ಈ ಹಿಂದೆ ಮಾತನಾಡಿದಂಥ ಸಂದರ್ಭದಲ್ಲಿ ಸದನಕ್ಕೆ ಒಂದು ವೇಳೆ ಅವರಿಗೆ ಅವಕಾಶ ಮಾಡಿಕೊಡದಿದ್ದಾಗ ಸದನದೊಳಗಿದ್ದು ತಾವು ಪ್ರತಿಭಟನೆಯನ್ನು ಮಾಡಿ ಆ ನಿರ್ಧಾರವನ್ನು ಮತ್ತೆ ಪ್ರಶ್ನಿಸುವಂಥ ಯೋಚನೆಯನ್ನು ಮಾಡಿಕೊಂಡಿದ್ರು ಅನ್ನುವುದು ಒಂದು ಮಾತು. ಮತ್ತೊಂದು ಕಡೆ ಸರ್ಕಾರ ಈ ವಿಚಾರದಲ್ಲಿ ಇದುವರೆಗಿದ್ದಂತಹ ಅನುಮಾನಗಳು ಮತ್ತು ಅಡೆತಡೆಗಳನ್ನು ದಾಟಿ ಮುಂದುವರಿಯುವಂಥ ಯೋಚನೆಯನ್ನು ಮಾಡೋದಕ್ಕೋಸ್ಕರ ಈಗ ಇದನ್ನು ಸಂಪುಟ ಸಭೆಯ ವಿಚಾರದಲ್ಲಿ ಇಟ್ಟು ಚರ್ಚಿಸಿ ಮುಂದುವರಿಯುವಂಥ ಯೋಚನೆಯನ್ನು ಕೂಡ ಮಾಡಿದೆ. ಒಂದು ವೇಳೆ ಅವರು ಒಳಗೆ ಬಂದಲ್ಲಿ ಆದಲ್ಲಿ ಇದೊಂದು ಉಳಿದ ಶಾಸಕರಿಗೆ ಪಾಠವಾಗುವಂಥ ಸಾಧ್ಯತೆ ಇದ್ದು, ಸ್ಪೀಕರ್ ಅವರ ನಿರ್ಣಯದ ವಿಚಾರದಲ್ಲೂ ಕೂಡ ಹಲವೊಂದಷ್ಟು ಅನುಮಾನಗಳಿದ್ದವು, ಅವೆಲ್ಲವೂ ಕೂಡ ಪರಿಹಾರವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ರಮಾಕಾಂತ್.
Thank you Rakesh.